ಭಾರತದ ಇತಿಹಾಸದಲ್ಲಿ ಆರ್ಯರ ಆಗಮನದ ನಂತರ ಈ ದೇಶದ ಮೂಲ ನಿವಾಸಿಗಳು ಜಾತಿ ಜಾತಿಯಾಗಿ ಒಡೆದೋಗಿ ಈ ದೇಶದ ಮೂಲ ನಿವಾಸಿಗಳಾದಂಥ ಅಸ್ಪೃಶ್ಯರಿಗೆ ಯಾವುದೇ ರೀತಿಯ ಒಂದು ಅನುಕೂಲಗಳು ಇಲ್ಲದಂತೆ ಮಾಡಿಬಿಟ್ರು. ಆ ಒಂದು ಅನಾನುಕೂಲತೆಯಲ್ಲಿ ಈ ದೇಶದ 85% ಜನ ಮೂಲ ನಿವಾಸಿಗಳು ನಲುಗಿದರು. ಅದರಲ್ಲೂ ಕೂಡ ಶೋಷಿತ ಸಮುದಾಯದವರ ಸ್ಥಿತಿ ಹೀನಾಯವಾಗಿತ್ತು. 18ನೇ ಶತಮಾನದಲ್ಲಿ, 17ನೇ ಶತಮಾನದಲ್ಲಿ ಬ್ರಿಟಿಷರು ನಮ್ಮ ದೇಶಕ್ಕೆ ವ್ಯಾಪಾರ ಮಾಡ್ಕೊಂಡು ಬಂದು ಇಲ್ಲೇ ನೆಲೆಸಬೇಕು ಅಂತ ಇಷ್ಟಪಟ್ಟಾಗ ಬ್ರಿಟಿಷರಿಗೆ ಈ ಅನೇಕ ಸಂಸ್ಥಾನಗಳು, ಆ ಮಹಾರಾಜರುಗಳು ಪ್ರತಿರೋಧವನ್ನ ಒಡ್ಡಿದ್ರು. ಈ ಪ್ರತಿರೋಧವನ್ನ ಅವರು ಎದುರಿಸಬೇಕಾಗಿತ್ತು ಮತ್ತು ಅವರು ತಮ್ಮ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನ ನಡೆಸಬೇಕಾಗಿತ್ತು. ಈ ಕಚೇರಿನ ನಡೆಸಕ್ಕೆ ಮತ್ತೆ ಯುದ್ಧವನ್ನ ಮಾಡಕ್ಕೆ ಲಂಡನ್ನಿಂದ ಅವ್ರು ಕರ್ಕೊಂಡು ಬರ್ಲಿಲ್ಲ. ಈ ಭಾರತ ದೇಶದಲ್ಲೇ ಇದ್ದಂತಹ ಮೂಲ ನಿವಾಸಿಗಳನ್ನ ತಮ್ಮ ಸೈನ್ಯಕ್ಕೆ ಸೇರಿಸ್ಕೊಂಡ್ರು ಮತ್ತು ತಮ್ಮ ಕಚೇರಿಗಳಿಗೆ ಕೆಲಸಕ್ಕೆ ಸೇರಿಸ್ಕೊಂಡ್ರು. ಈ ಸಂದರ್ಭದಲ್ಲಿ ಜಾತಿ ವ್ಯವಸ್ಥೆಯನ್ನ ಹೀನಾಯವಾಗಿ ತಂದಿದ್ದಂತಹ ಸಂದರ್ಭದಲ್ಲಿ ಬ್ರಿಟಿಷರಿಗೆ ಬಹಳ ಮುಖ್ಯವಾಗಿ ಕಂಡದ್ದು ಅಂತ ಅಂದ್ರೆ ಮಹರ್ ಸಮುದಾಯದ ಒಂದು ಜನಾಂಗ. ಆ ಮಹರ್ ಸಮುದಾಯದವರು ತುಂಬಾ ಎತ್ತರಕ್ಕಿದ್ರಂತೆ, ನೀಳಬಾಹುಗಳಿದ್ರಂತೆ, ಅಪ್ರತಿಮ ಧೈರ್ಯಶಾಲಿಗಳಾಗಿದ್ರಂತೆ, ಮತ್ತೆ ತನ್ನ ಒಂದು ಜನರನ್ನ ತುಂಬಾ ಪ್ರೀತಿಸ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರಂತೆ. ಅವರನ್ನ ತಮ್ಮ ಸೈನ್ಯಕ್ಕೆ ಸೇರಿಸ್ಕೊಂಡ್ರು. ಅಷ್ಟಲ್ಲದೆ ಆ ಸೈನ್ಯಕ್ಕೆ ಮಹರ್ ಸೈನಿಕರು ಸೇರ್ಕೊಂಡ್ರಿಂದ ಮಹರ್ ರೆಜಿಮೆಂಟ್ ಅಂತಾನೆ ಒಂದು ಹೆಸರನ್ನ ಕೊಟ್ರು. ಆವಾಗ ಯಾವುದೇ ರೀತಿಯಾದ ಉದ್ಯೋಗ ಈ ಶೋಷಿತ ಸಮುದಾಯದವ್ರಿಗಿರ್ಲಿಲ್ಲ. ಇವಾಗ ನಾನು ಇಲ್ಲಿ ನೋಡ್ತು ಅಂತಂದ್ರೆ ತುಂಬಾ ಜನ ಡಿಗ್ರಿ ಪಾಸ್ ಮಾಡಿದ್ದೀರಿ ಅಲ್ವಾ, ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ದೀರಿ, PhDಗಳು ಮಾಡಿದ್ದೀರಿ, ಮತ್ತೆ ಇಲ್ಲಿ ಪ್ರೊಫೆಸರ್ಸ್ ಇದ್ದಾರೆ, ಆಫೀಸರ್ಸ್ ಇದ್ದಾರೆ, ಮಾಸ್ಟರ್ಗಳಿದ್ದಾರೆ, ಹೆಣ್ಮಕ್ಳುಗಳು ಏನೇನ್ ಕೆಲಸ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಟೀಚರ್ಸ್ಗಳಿದ್ದೀರಮ್ಮ? ಎಸ್.
ಆಗ ವಿದ್ಯಾಭ್ಯಾಸ ಅನ್ನುವುದನ್ನ ಶೋಷಿತ ಸಮುದಾಯದವರು ಕೊಟ್ಟಿರ್ಲಿಲ್ಲ. ವಿದ್ಯಾಭ್ಯಾಸ ಕೊಟ್ಟಿರ್ಲಿಲ್ಲ ಅನ್ನೋದಲ್ಲ, ವಿದ್ಯಾವನ್ನ ನೀವು ಹೇಳ್ತು ಅಂತಂದ್ರೆ ನಾಲ್ಗೆಯನ್ನ ಕತ್ತರಿಸಾಕಿ, ಆ ವಿದ್ಯಾವನ್ನ ಕೇಳ್ತು ಅಂತಂದ್ರೆ ಅವ್ರ ಕಿವಿಗೆ ಕಾದ ಸೀಸವನ್ನ ಉಯಿರಿ ಎನ್ನುವ ಒಂದು ಮಾರ್ಷಲ್ ಲಾ ಜಾರಿನಲ್ಲಿತ್ತು. ಆ ಮಾರ್ಷಲ್ ಲಾ ಯಾವುದು ಅಂತಂದ್ರೆ ಮನು ಸಂವಿಧಾನ. ಈ ಮನು ಸಂವಿಧಾನದಲ್ಲಿ ಈ ದೇಶದ ಶೋಷಿತರಿಗೆ ಯಾವುದೇ ರೀತಿಯಾದ ಅನುಕೂಲಗಳು ಕೂಡ ಇರಲಿಲ್ಲ. ಅವರಿಗೆ ವಿದ್ಯೆ ಇರಲಿಲ್ಲ, ಉದ್ಯೋಗ ಇರಲಿಲ್ಲ, ಹಣಕಾಸಿರ್ಲಿಲ್ಲ. ಅವರು ಯಾವುದೇ ರೀತಿಯಾದ ಒಂದು ಬಟ್ಟೆಯನ್ನು ಕೂಡ ಸರಿಯಾಗಿ ಹಾಕುವಂತಿರ್ಲಿಲ್ಲ. ಒಂದು ತುಂಡು ಉಡುಗೆ ಉಟ್ಕೋಬೇಕಾಗಿತ್ತು. ಮತ್ತೆ ಯಾವುದೇ ರೀತಿಯಾದ ಆಸ್ತಿಯನ್ನ ಸಂಪಾದನೆ ಮಾಡುವಂಗಿರ್ಲಿಲ್ಲ, ಆಯುಧವನ್ನ ಅವರು ಹೊಂದುವಂಗಿರ್ಲಿಲ್ಲ. ಈ ರೀತಿ ಅವರನ್ನ ತುಂಬಾ ಹೀನಾಯ ಸ್ಥಿತಿಗೆ ದೂಡಿದ್ರು. ಇದರಿಂದ ಜನ ತುಂಬಾ ನೊಂದಿದ್ರು. ಅದರಲ್ಲೂ ಈ ಕೆಲಸಕ್ಕೆ ಸೇರಿದಂತ ಈ ನೌಕರರು ತುಂಬಾ ನೊಂದಿದ್ರು. ಅದರಲ್ಲೂ ಕೂಡ ಪುಣೆಯಲ್ಲಿ, ಮಹಾರಾಷ್ಟ್ರದ ಪುಣೆಯಲ್ಲಿ ಪೇಶ್ವೆ ಬಾಜಿರಾಯ 2 ಅವನ ಕಾಲದಲ್ಲಿ ಇದನ್ನ ತುಂಬಾ ಕಟ್ಟುನಿಟ್ಟಾಗಿ ಜಾರಿಗೆ ತಂದರು. ಈ ಒಂದು ಕಟ್ಟುನಿಟ್ಟಾದ ನಿಯಮಗಳಿಂದ ಜನರ ಸ್ಥಿತಿ ತುಂಬಾ ಕೆಟ್ಟದಾಗೋಗಿತ್ತು. ಹೇಗಾದ್ರೂ ಮಾಡಿ ಇದನ್ನ ಸರಿಪಡಿಸ್ಬೇಕು ಅಂತ ಆ ಸಮುದಾಯದ ಕೆಲವು ವೀರರು ಶೂರರು ಮಾತಾಡ್ಕೊಳ್ತಾ ಇದ್ರು. ಈ ಸಮಯದಲ್ಲಿ ಏನಾಗುತ್ತೆ, ಪುಣೆಯನ್ನ ತನ್ನ ವಶಕ್ಕೆ ತಕೊಳ್ಬೇಕು ಅಂತ ಅಂದ್ಬಿಟ್ಟು ಪೇಶ್ವೆ ಬಾಜಿರಾಯ ತನ್ನ ಸೈನಿಕರನ್ನ ಕರ್ಕೊಂಡು ದಾಳಿ ಮಾಡ್ತಾನೆ. ದಾಳಿ ಮಾಡಿದಾಗ ಬ್ರಿಟಿಷರಿಗೆ ಇದು ನಿರ್ಣಾಯಕವಾದಂತಹ ಒಂದು ಸಮಯ. ಯಾಕಪ್ಪ ಅಂದ್ರೆ ಪುಣೆಯನ್ನು ಅವ್ರು ಕಳ್ಕೊಂಡ್ಬಿಡ್ತು ಅಂತಂದ್ರೆ ದಕ್ಷಿಣ ಭಾರತದಲ್ಲಿ ಮತ್ತು ಭಾರತದಲ್ಲಿ ತಮ್ಮ ವಸಾಹತುವನ್ನ ಸ್ಥಾಪಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಪುಣೆಯನ್ನು ಉಳಿಸ್ಕೊಳ್ಳೇಬೇಕಾದಂತ ಪರಿಸ್ಥಿತಿ ಬರುತ್ತೆ. ಪುಣೆಯನ್ನು ಉಳಿಸ್ಕೊಳ್ಬೇಕಾದ್ರೆ ಏನ್ ಮಾಡ್ಬೇಕು? ಯುದ್ಧ ಮಾಡಿ ಅವ್ರನ್ನ ಗೆಲ್ಬೇಕು. ಆದ್ರೆ ಒಂದ್ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ ಬ್ರಿಟಿಷರ ಹತ್ರ ಸೈನಿಕರು ಇರೋದಿಲ್ಲ ಅವಾಗ.
ಅವರ ಒಂದು ಇಂಟೆಲಿಜೆನ್ಸ್ ಪ್ರಕಾರ ಏನ್ ತಿಳಿತಾರೆ ಅಂತ ಹೇಳಿದ್ರೆ, 28,000 ಜನ ಪೇಶ್ವೆ ಬಾಜಿರಾಯನ ಸೈನಿಕರು ಕಾಯ್ತಾ ಇದ್ದಾರೆ. ಓ, 28,000 ಜನ ಇದ್ದಾರಾ, ನಮ್ ಕಡೆಯವ್ರು ಎಷ್ಟಿದ್ದಾರೆ ಅಂತ ನೋಡ್ತಾರೆ. ಇಲ್ಲಿ ಸೈನಿಕರೇ ಇರೋದಿಲ್ಲ. ತಕ್ಷಣ ಒಂದು ಬೆಟಾಲಿಯನ್ನ ನಮ್ಗೆ ಕಳಿಸ್ಕೊಡಿ ಅನ್ನೋ ಮೆಸೇಜ್ನ ಪಾಸ್ ಮಾಡ್ತಾರೆ. ಆಗ ಮೆಸೇಜ್ ಅನ್ನ ನೋಡಿ ಹಿರಿಯ ಅಧಿಕಾರಿ ಯೋಚನೆ ಮಾಡ್ತಾನೆ, ಈ 28,000 ಜನ ಸೈನಿಕರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ನಮ್ಮ ಹತ್ರ 28,000 ಜನ ಇರ್ಬೇಕು, ಹೌದಲ್ವಾ ಸರ್ ಮೇಡಮ್? 28,000 ಜನದ ವಿರುದ್ಧ ನಮ್ಮ ಹತ್ರ 28,000 ಜನ ಇರಬೇಕು, ಇಲ್ಲ ನಮ್ಮ ಹತ್ರ. ಆದರೆ ತುಂಬಾ ವೀರಾವೇಶದಿಂದ ಹೋರಾಡತಕ್ಕಂತ ಒಂದು ರೆಜಿಮೆಂಟ್ ಇದೆ, ಅದು ಮಹರ್ ರೆಜಿಮೆಂಟ್. ಆ ಸೈನಿಕರನ್ನ ನಾನು ಕಳಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಆ ಸೈನಿಕರಿಗೆ ಹೇಳ್ತಾರೆ, ನೀವು ತಯಾರಾಗಿ ಪೇಶ್ವೆ ಬಾಜಿರಾಯನ ವಿರುದ್ಧ ನೀವು ಹೋರಾಟ ಮಾಡಿ. ಬ್ರಿಟಿಷರು 300 ಜನ ಇರ್ತಾರೆ, ಮಹರ್ ಸೈನಿಕರು ಎಷ್ಟಿರ್ತಾರೆ? 500 ಜನ ಇರ್ತಾರೆ. ಬ್ರಿಟಿಷ್ ಸೇನಾಧಿಪತಿ ಸ್ಟಂಡನ್ ಹೇಳ್ತಾನೆ, ಏಯ್ ಇದು ನಮ್ ಕೈಲಾಗುದಿಲ್ಲ, 28,000 ಜನ ಸೈನಿಕರನ್ನ ನಾವು ಸೋಲ್ಸಕ್ಕೆ ಆಗೋದಿಲ್ಲ, ನಾವು ಬಾಜಿರಾಯನ ಜೊತೆ ಸಂಧಾನ ಮಾಡ್ಕೊಂಡ್ಬಿಡೋಣ. ಆದರೆ ಮಹರ್ ಸೈನಿಕರು ಹೇಳ್ತಾರೆ, ಜೀವನದಲ್ಲಿ ನಾವು ತುಂಬಾ ನೊಂದಿದ್ದೀವಿ, ನಮಗೆ ಒಂದು ಯುದ್ಧ ಮಾಡುವಂತ ಅವಕಾಶವನ್ನ ಕೊಡಿ, ನಮ್ಮ ನೋವಿಗೆ ನಮಗಾಗಿರ್ತಕ್ಕಂಥ ಅನುಮಾನಕ್ಕೆ ನಾವು ಸೇಡು ತೀರಿಸ್ಕೊಳ್ಬೇಕು, ನಾವು ಯುದ್ಧ ಮಾಡ್ತೀವಿ ಅಂತ ಹೇಳ್ತಾರೆ. ಆ ಮಹರ್ ಸೈನಿಕರಲ್ಲಿ ಆವಾಗ ಎರಡು ಗುಂಪಾಗಿ ಹೋಗ್ತವೆ. ಒಂದು ಗುಂಪು ಏನ್ ಹೇಳುತ್ತೆ, ಯೋ ಈ ದೇಶದವ್ರು ನಾವು, ಭಾರತ ದೇಶದವರು, ಪೇಶ್ವೆ ಬಾಜಿರಾಯ ಯಾರು, ಯಾವ ದೇಶದವರು? ಭಾರತ ದೇಶದವರು. ನಾವು ಪೇಶ್ವೆ ಬಾಜಿರಾಯನ ಪರವಾಗಿ ಯುದ್ಧ ಮಾಡುವ, ಇವರು ಬ್ರಿಟಿಷರು ಹೊರಗಡೆಯವರು, ಅವ್ರನ್ನ ಓಡಿಸುವ ಅಂತ ಒಂದು ಗುಂಪು ಹೇಳುತ್ತೆ. ಇನ್ನೊಂದು ಗುಂಪು ಏನ್ ಹೇಳುತ್ತೆ, ಹೌದಪ್ಪ ಬ್ರಿಟಿಷರು ಹೊರಗಡೆಯಿಂದ ಬಂದವರು ನಾನು ಒಪ್ಕೊಳ್ತೀನಿ, ಆದ್ರೆ ಬ್ರಿಟಿಷರು ನೋಡು ನಮಗೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಕೆಲಸ ಕೊಟ್ಟವ್ರೆ, ನಮ್ಮನ್ನ ಜೊತೆನಲ್ಲಿ ಕೂಡಿಸ್ಕೊಂಡು ಊಟ ಮಾಡವ್ರೆ, ನಮಗೆ ಸಮಾನತೆಯನ್ನ ಕೊಟ್ಟಿದ್ದಾರೆ, ನಮಗೆ ಗುಂಡೊಡೆಯೋದು ಹೇಳ್ಕೊಟ್ಟಿದ್ದಾರೆ, ವಿದ್ಯಾಭ್ಯಾಸಗಳನ್ನ ಕೊಡ್ತಾ ಇದ್ದಾರೆ, ನಮ್ಮನ್ನು ಕೂಡ ಮನುಷ್ಯರಾಗಿ ನೋಡ್ಕೋತಾ ಇದ್ದಾರೆ. ಆದ್ರೆ ಪೇಶ್ವೆ ಕಡೆಯವರು ನಮ್ಮನ್ನ ನಾಯಿ ನರಿಗಳಿಂತ ಕೀಳಾಗಿ ನೋಡ್ಕೊಳ್ತಾ ಇದ್ದಾರೆ. ಆ ಕಾರಣದಿಂದ ನಾವು ನಮಗೆ ಆಗ್ತಾ ಇರತಕ್ಕಂಥ ಜಾತೀಯತೆ ಅನ್ಯಾಯವನ್ನ ಹೊಡೆದೋಡಿಸ್ಲಿಕ್ಕೆ ಬ್ರಿಟಿಷರ ಪರವಾಗಿ ಯುದ್ಧ ಮಾಡುವ, ಬಾಜಿರಾಯನ ವಿರುದ್ಧ ಯುದ್ಧ ಮಾಡುವ ಅಂತ ಇದೊಂದು ಗುಂಪು ಹೇಳುತ್ತೆ. ಇವರಿಬ್ಬರ ಮಧ್ಯೆ ತಗಲಾಕೊಂಡವ್ರು ಯಾರು ಗೊತ್ತಾ? ಸರ್ದಾರ್ ಸಿದ್ದನಾಕ ಮಹಾರ್. ಸರ್ದಾರ್ ಸಿದ್ದನಾಕ ಮಹಾರರು, ಅವ್ರಿಗೆ ನಮಸ್ಕಾರ ಮಾಡೋಣ ಎಲ್ಲರೂ. ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅವರು. ನೀವು ಈ ಗುಂಪು ಹೇಳ್ತಾ ಇದ್ದೀರಿ, ನೀವು ಈ ಗುಂಪು ಹೀಗೆ ಹೇಳ್ತಾ ಇದ್ದೀರಿ, ಇದ್ರ ಬಗ್ಗೆ ನಾನು ನಿರ್ಧಾರ ತಗೊಳ್ತೀನಿ, ನಾವು ಪೇಶ್ವೆ ಬಾಜಿರಾಯನ ಹತ್ರನೇ ಹೋಗಿ ಮಾತಾಡ್ತೀನಿ ಅಂತ ಹೇಳಿ ಬಾಜಿರಾಯನ ಜೊತೆ ಸಂಧಾನಕ್ಕೆ ಒಂದು ಸ್ವಲ್ಪ ಸಮಯ ತಕೊಂಡು ಬಾಜಿರಾಯನ ಆಸ್ಥಾನಕ್ಕೆ ಹೋಗಿ ಬಾಜಿರಾಯನನ್ನ ಭೇಟಿ ಮಾಡಿ ತನ್ನ ಬೇಡಿಕೆ ಇಡ್ತಾನೆ. ರಾಜರೇ, ಈ ಒಂದು ಸಂಸ್ಥಾನದಲ್ಲಿ ನಮ್ಮನ್ನ ತುಂಬಾ ಹೀನಾಯವಾಗಿ ನೋಡ್ತಾ ಇದ್ದೀರಿ, ಕೀಳಾಗಿ ನೋಡ್ತಾ ಇದ್ದೀರಿ, ಅದು ಬೇಡ. ಅದು ಈ ಯುದ್ಧದಲ್ಲಿ ನಾವು ನಿಮ್ ಪರವಾಗಿ ಯುದ್ಧ ಮಾಡ್ತೀವಿ, ಬ್ರಿಟಿಷರನ್ನ ಓಡಿಸೋಣ, ಆದ್ರೆ ಯುದ್ಧದಲ್ಲಿ ನಿಮ್ ಪರವಾಗಿ ಮಾಡಿ ನಾವು ಗೆಲ್ಲಿಸ್ಕೊಡ್ತೀವಲ್ಲ, ನಮ್ಗೇನ್ ಬೇಕು ಗೊತ್ತಾ? ಏನ್ ಬೇಕು ನಿಮ್ಗೆ ಹೇಳಿ? ನಮ್ಮ ಸ್ಥಾನಮಾನಗಳನ್ನ ನೀವು ಉನ್ನತೀಕರಿಸ್ಬೇಕು, ನಮಗೆ ಗೌರವವನ್ನ ಕೊಡಬೇಕು, ನಮ್ಮನ್ನ ಹೀನಾಯವಾಗಿ ನೋಡೋದನ್ನ ನೀವು ತಪ್ಪಿಸ್ಬೇಕು, ಎಲ್ಲರಂತೆ ಸಮಾನವಾಗಿ ನೀವು ನೋಡ್ಬೇಕು, ನಮ್ಗೆ ಅಷ್ಟೇ ಸಾಕು, ನಮಗೆ ಘನತೆ ಗೌರವವನ್ನ ಕೊಡಿ, ನಾವು ಬ್ರಿಟಿಷ್ ವಿರುದ್ಧ ಹೋರಾಡಿ ನಿಮ್ಗೆ ಗೆಲುವನ್ನ ತಂದು ಕೊಡ್ತೀವಿ ಅಂತ ಸರ್ದಾರ್ ಸಿದ್ದನಾಕ ಮಹಾರರು ಯಾರು ಹೇಳ್ತಾರೆ? ಬಾಜಿರಾಯನ್ಗೆ ಹೇಳ್ತಾರೆ. ಸ್ವಲ್ಪ ನೀರ್ ಕೊಟ್ರ. ಬಾಜಿರಾಯ ಕೆಂಡಾಮಂಡಲ ಆಗೋಯ್ತಾನೆ. ನಿಮ್ಗೆ ಯಾವ ಸ್ಥಾನ ಕೊಡ್ತೀನಿ ಗೊತ್ತಾ? ಮನು ಸಂವಿಧಾನದಲ್ಲಿ ಯಾವ ಒಂದು ಸ್ಥಾನಮಾನವನ್ನ ನಿಮ್ಗೆ ಕೊಟ್ಟಿದ್ದಾರೋ, ಈ ದೇಶದ ಅಸ್ಪೃಶ್ಯರಿಗೆ ಯಾವ ಸ್ಥಾನಮಾನಗಳನ್ನ ಕೊಟ್ಟಿದ್ದಾರೋ ಅಷ್ಟೇ ನಿಮ್ಗೆ ಸಿಗೋದು. ಎಷ್ಟು ಪೊಗರು ನಿನಗೆ ನನ್ನ ಮುಂದೆ ಬಂದು ನೀನು ಮಾತಾಡಕ್ಕೆ, ನನ್ನ ಮುಂದೆ ನಿಂತ್ಕೊಳ್ಳಕ್ಕೆ ನಿನಗೆ ಎಷ್ಟು ಪೊಗರಿದೆ ಅಂತ ಹೇಳಿದ್ದಲ್ದೆ, ಏ ಯಾರು ಅವನು, ಇವನನ್ನ ಒಳಗ್ ಬಿಟ್ಟವನು ಯಾರು? ಸ್ವಾಮಿ, ಇವನು ಸ್ವಾಮಿ, ಅವನನ್ನ ಗಲ್ಲಿಗೇರಿಸಿ. ಇವನನ್ನ ಭೇಟಿ ಮಾಡಕ್ಕೆ ಅನುಮತಿ ಕೊಟ್ಟವ್ರು ಯಾರು? ಅವನಿಗೆ ಶಿಕ್ಷೆ ಕೊಡಿ ಅಂತ ಹೇಳಿ ಸಿದ್ದನಾಕ ಮಹಾರನ್ನ ತುಂಬಾ ಅವಮಾನಿಸಿ ಗೆಟ್ ಔಟ್ ಅಂತ ಹೇಳ್ತಾನೆ. ಸಿದ್ದನಾಕ ಮಹಾರ ಬಹಳ ಕೋಪಿಷ್ಟನಾಗಿ ದುಃಖದಿಂದ ಈಚೆ ಬರ್ತಾನೆ. ಆ ಸಿದ್ದನಾಕ ಮಹಾರರು ನಿಂತಿದ್ದ ಜಾಗವನ್ನ ಗಂಜಳ ಹಾಕಿ ಸ್ವಚ್ಛಗೊಳಿಸ್ತಾನೆ ಬಾಲಾಜಿ ಬಾಜಿರಾಯ. ಸರ್ದಾರ್ ಸಿದ್ದನಾಕ ಮಹಾರರು ವಾಪಸ್ ಎಲ್ಲಿಗೆ ಬರ್ತಾರೆ? ಸೈನ್ಯಕ್ಕೆ ಬರ್ತಾರೆ. ನೋಡಪ್ಪ, ನೀವು ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿ ಅಂತ ಹೇಳಿದ್ರಲ್ಲ, ನಾನು ಬಾಲಾಜಿ ಬಾಜಿರಾಯನ ಹತ್ರ ಹೋಗಿ ಹಿಂಗ್ ಮಾತಾಡಿದೀನಿ, ಅವನು ಹಿಂಗಂದ, ನೀವೇನ್ ಮಾಡ್ತೀರಿ ಹೇಳಿ. ಆಗ ಎರಡನೇ ತಂಡ ಇರುತ್ತಲ್ಲ, ಮಹಾರ ಸೈನಿಕರ ತಂಡ, ರೋಷಾವೇಶದಿಂದ ಉರಿದು ಬಿಡ್ತಾರೆ. ಇನ್ನು ಸಾಧ್ಯವೇ ಇಲ್ಲ, ನಾವು ಒಮ್ಮತದಿಂದ ನಿರ್ಧಾರ ತಗೊಳ್ತಾ ಇದ್ದೀವಿ. ಏನಪ್ಪಾ ಅಂತ ಹೇಳಿದ್ರೆ, ನಮಗಾಗ್ತಾ ಇರ್ತಕ್ಕಂಥ ಅನ್ಯಾಯ, ನೋವು, ಸಾವಿರಾರು ವರ್ಷಗಳ ದುಃಖ ದುಮ್ಮಾನಗಳನ್ನ ನಾವು ತೀರಿಸ್ಕೊಳ್ಳೇಬೇಕು. ನಾವು ಬಾಜಿರಾಯನ ವಿರುದ್ಧ ಯುದ್ಧ ಮಾಡುವ, ಬ್ರಿಟಿಷರ ಪರವಾಗಿ ಯುದ್ಧ ಮಾಡುವ, ಕತ್ತಿಯನ್ನು ಎತ್ಕೊಂಡಾಯ್ತು, ನಡೀರಿ ಯುದ್ಧಕ್ಕೆ ಅಂತ ಹೇಳ್ತಾರೆ. 1717ನೇ ಇಸ್ವಿ ಡಿಸೆಂಬರ್ 31ನೇ ತಾರೀಕು ರಾತ್ರಿ 8 ಗಂಟೆಗೆ ಕಾಡಿನ ಕಾಲುದಾರಿಯಲ್ಲಿ ಸೈನಿಕರು ಹೊರಡ್ತಾರೆ, ಮಹರ್ ಸೈನಿಕರು ಹೊರಡ್ತಾರೆ. ನಾನಿಲ್ಲಿ ತಮಗೆ ಇನ್ನೊಂದು ವಿಷಯ ಹೇಳ್ತೀನಿ, ಏನು ಗೊತ್ತಾ? ಇದು ಮಹರ್ ಸೈನಿಕರು ನಡೆಸಿದ ಯುದ್ಧ ಹೌದು, ಆದರೆ ಮಹರ್ ಸೈನಿಕರ ಮುಂದಾಳತ್ವದಲ್ಲಿ ನಡೆದ ಯುದ್ಧ. ಯಾಕೆ ಅಂತ ಹೇಳಿದ್ರೆ, ಈ ಬಾಜಿರಾಯನ ವಿರುದ್ಧ ಮುಸ್ಲಿಂ ಯೋಧರು ಕೂಡ ಸೇರ್ಕೊಂಡಿರ್ತಾರೆ. ಅವರೆಲ್ಲರೂ ಕೂಡ ಇಡೀ ರಾತ್ರಿ ನಡ್ಕೊಂಡು ಬಂದು ಭೀಮಾ ನದಿ ತೀರದಲ್ಲಿ ಬಂದು ಸೇರ್ತಾರೆ. ಇಡೀ ರಾತ್ರಿ ನಡೆದಿರ್ತಾರಲ್ಲ, ಒಂದು ಅಗಳ ಅನ್ನ ತಿಂದಿರೋದಿಲ್ಲ, ವಿಶ್ರಾಂತಿ ಇರಲ್ಲ, ನಿದ್ರೆ ಇರಲ್ಲ, ಮತ್ತೆ ಒಂದು ತೊಟ್ಟು ನೀರನ್ನ ಆ ಸೈನಿಕರು ತಕೊಂಡಿರಲ್ಲ. ಬೆಳಗಾಗುತ್ತೆ, 8 ಗಂಟೆ ಆಗುತ್ತೆ, 9 ಗಂಟೆ ಆಗುತ್ತೆ. 9 ಗಂಟೆ ಅಷ್ಟೊತ್ತಿಗೆ ಬಾಜಿರಾಯನ ಸೇನಾಧಿಪತಿ ಸೂರ್ಯನಿಗೆ ಅರ್ಘ್ಯವನ್ನ ಕೊಟ್ಟು ಶಂಖವನ್ನ ಮೊಳಗಿಸ್ಬಿಡ್ತಾನೆ. ಯುದ್ಧ ಪ್ರಾರಂಭ ಆಗುತ್ತೆ. ಈ ಕಡೆ ಬಾಜಿರಾಯನ ಸೈನಿಕರು 28,000ಕ್ಕೂ ಹೆಚ್ಚಿರ್ತಾರೆ. ಈ ಮಹರ್ ಸೈನಿಕರು ಕೇವಲ 500 ಜನ ಅಷ್ಟೇ ಈ ಕಡೆ ಇರ್ತಾರೆ.
ಮಹಾರ ಸೈನಿಕರ ಜೊತೆ ಇದ್ದಂತ ಬ್ರಿಟಿಷರಿಗೆ ಪಿಸ್ಟೂಲ್ ಮತ್ತೆ ಇತರೆ ಕಲೆಗಳು ತೋಪು ಹಾರಿಸುವುದರಲ್ಲಿ ಒಂದು ಕೌಶಲ್ಯ ಇರ್ತದೆ. ಆ ಪ್ರಾರಂಭ ಆದ ತಕ್ಷಣ ಬಾಪುರಾವ್ ಗೋಖಲೆ ಮತ್ತೆ ಬಾಲಾಜಿ ಬಾಜಿರಾಯ, ಬಾಪುರಾವ್ ಗೋಖಲೆ ಮಗ, ಮೂರು ಜನನು ಕೂಡ ಬಾಲಾಜಿ ಬಾಜಿರಾಯನ ಸೈನ್ಯವನ್ನ ಮುನ್ನಡೆಸ್ತಾರೆ. ಬ್ರಿಟಿಷರ ಸೈನಿಕರು ಒಂದೇ ಒಂದು ತೋಪನ್ನ ಢಮಾರ್ ಅಂತ ಆರಿಸಿದ ತಕ್ಷಣನೇ ಆ 28,000 ಜನ ಇದ್ದಂತಹ ಒಂದು ಸೈನ್ಯದ ಮಧ್ಯ ಆ ತೋಪು ತೂರ್ಕೊಂಡು ಹೋಯ್ತಾ ಇದ್ದಂಗೆ ಸೈನ್ಯ ಚಲಾಪಿಲಿ ಆಗೋಗ್ಬಿಡ್ತದೆ. ಅವರು ಬಣ್ಣ ಬಣ್ಣ ಡ್ರೆಸ್ ಹಾಕೊಂಡಿರ್ತಾರೆ, ಪಗಡೆಗಳು ಹಾಕೊಂಡಿರ್ತಾರೆ. ಆದ್ರೆ ಬ್ರಿಟಿಷ್ ಸೈನಿಕರು ಮತ್ತೆ ಮಹಾರ್ ಸೈನಿಕರು ಯೂನಿಫಾರ್ಮ್ ಹಾಕೊಂಡು ಶಿಸ್ತಾಗಿ ಬಂದೂಕು ಎಳ್ಕೊಂಡು ಶೂಟ್ ಮಾಡಕ್ ಶುರು ಮಾಡ್ತಾರೆ. ಅಯ್ಯೋ ಏನಪ್ಪ ಹಿಂಗಾಗೋಯ್ತು, ನನಗ್ ನೀರ್ ಕೊಡಿ, ಯಾರಾದ್ರೂ ಕಾಪಾಡಿ ಅನ್ನುವ ಕೂಗು ಜೋರಾಗಿ ಎದ್ದೇಳುತ್ತೆ. ಅವರು ಆ ಕಡೆಯಿಂದ ದಾಳಿ ಮಾಡಕ್ ಪ್ರಾರಂಭ ಮಾಡ್ತಾರೆ, ಮಹರ್ ಸೈನಿಕರು ಈ ಕಡೆಯಿಂದ ದಾಳಿ ಮಾಡಕ್ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮಹರ್ ಸೈನಿಕರ ಒಂದು ಶೌರ್ಯವನ್ನ ನೋಡಿ ಬಾಲಾಜಿ ಬಾಜಿರಾಯ ಎದುರು ಬಿಡ್ತಾನೆ. ಓಯಪ್ಪೋ, ನನ್ಗಾಗುದಿಲ್ಲಪ್ಪ ಇದು, ನಾನು ಬದುಕಿದ್ರೆ ಸಾಕು ಅಂತ ಯುದ್ಧರಂಗನ ಬಿಟ್ಟು ಹೊರ್ಟೋಗ್ಬಿಡ್ತಾನೆ. ಅದರ ಒಂದು ವಿವರಗಳಿಗೆ ನಾನು ಹೋಗೋದಿಲ್ಲ, ವಿವರ ಹೇಳ್ಬೇಕಾದ್ರೆ ಒಂದು ದಿನ ಬೇಕಾಗುತ್ತೆ. ಆ ಬಾಲಾಜಿ ಬಾಜಿರಾಯನ ಸೈನಾಧಿಪತಿ ಬಾಪುರಾವ್ ಇರ್ತಾನಲ್ಲ, ಅವನು ತಂತ್ರವನ್ನ ಬದಲಾಯಿಸ್ತಾನೆ. ಇವ್ರು ಈ ಕಡೆಯಿಂದ ಯುದ್ಧ ಮಾಡ್ತಾವ್ರೆ, ಆ ಕಡೆಯಿಂದ ಯುದ್ಧ ಮಾಡ್ತಿದ್ದೀವಿ, ಗೆಲ್ಲಕ್ಕಾಗೋದಿಲ್ಲ ಮಹಾರ ಸೈನಿಕರನ್ನ, ಹಿಂದ್ಗಡೆಯಿಂದ ಹೋಗಿ ಯುದ್ಧ ಮಾಡಿ ಅನ್ನೋ ಒಂದು ತಂತ್ರವನ್ನ ಎಳೆದುಕೊಡ್ತಾರೆ. ಆಗ ಬಾಜಿರಾಯನ ಸೈನಿಕರು ಏನ್ ಮಾಡ್ತಾರೆ, ಕೆಲವರು ಉಳಿಸ್ಕೊಂಡು ಕೊರೆಗಾಂವ್ ಊರಿನಲ್ಲಿ ಹಿಂದ್ಗಡೆಯಿಂದ ಬಂದು ಮಾರ ಸೈನಿಕರನ್ನ ಅಟ್ಯಾಕ್ ಮಾಡ್ಬಿಡ್ತಾರೆ. ಹಿಂದ್ಗಡೆಯಿಂದ ಬಂದು ಅಟ್ಯಾಕ್ ಮಾಡಿದವ್ರನ್ನ ತಡೆಯಕ್ಕಾಗುತ್ತಾ ಸರ್? ಆಗ ಮಹರ್ ಸೈನಿಕರು ಒಂದಷ್ಟು ಜನ ಸತ್ತೋಗ್ಬಿಡ್ತಾರೆ. ತೋಪು ಹಾರಿಸ್ತಾ ಇದ್ದವನ ತಲೆನ ಕತ್ತರಿಸಿ ಅದನ್ನ ಖಡ್ಗಕ್ಕೆ ಚುಚ್ಚಿ ಕೇಕೆ ಹಾಕಿ ನಗ್ತಾರೆ. ನಗದಾಗ ಏನಾಯ್ತು, ಮತ್ತೆ ಈ ಸ್ಟಂಡನ್ ಇದ್ದಾನಲ್ಲ ಬ್ರಿಟಿಷ್ ಸೇನಾಧಿಪತಿ, ಎದುರ್ಕೊಂಡ್ಬಿಡ್ತಾನೆ. ಅವನು ಏಟ್ ತಿನ್ಬಿಟ್ಟು ಒಂದ್ ಪಡಸಾಲೆಯಲ್ಲಿ ಮಲಗಿರ್ತಾನೆ, ರೆಸ್ಟ್ ತಕೋತಾ ಇರ್ತಾನೆ. ಏಯ್, ಇನ್ನು ಗೆಲ್ಲಕ್ಕಾಗೋದಿಲ್ಲ ನಾನು, ಏಯ್ ಎಲ್ಲ ಓಡೋಗಿ ಎಲ್ಲ ಓಡೋಗಿ, ಶರಣಾಗತರಾಗಿ ಶರಣಾಗತರಾಗಿ, ನಾವು ಗೆಲ್ಲಕ್ಕಾಗಲ್ಲ.
ಅಂತ ಕೂಗ್ತಾನೆ, ಆದೇಶ ಹೊರಡಿಸ್ತಾನೆ. ಈ ಆದೇಶದಿಂದ ಯಾರೇ ಆದ್ರೂ ಕೂಡ ಕಂಗೆಡ್ತಾರೆ. ಆದರೆ ಸರ್ದಾರ್ ಸಿದ್ದನಾಕ ಮಹಾರರು ಮತ್ತೆ ಮಹರ್ ಸೈನಿಕರು ಕಂಗೆಡೋದಿಲ್ಲ. ಅವ್ರು ಒಂದೇ ಒಂದು ಮಾತು ಹೇಳ್ತಾರಂತೆ, ನಾನು ಬೇರೆ ಬೇರೆ ಪುಸ್ತಕದಲ್ಲಿ ಓದಿರೋದು, ಇಲ್ಲಿ ಇತಿಹಾಸ ಓದಿರ್ತಾರೆ ರಿಸರ್ಚ್ ಮಾಡಿ. ನೋಡಿ ಸರ್, ಕತ್ತಿ ಎತ್ಕೊಂಡ್ಬಿಟ್ಟಿದೀವಿ ಸರ್ ಖಡ್ಗನ, ಇಲ್ಲ ಅವ್ರನ್ನ ಚಚ್ಚಿ ಕತ್ತರಿಸ್ ಬಿಸಾಕ್ಬೇಕು, ಇಲ್ಲ ನಮ್ಮ ತಲೆ ಭೂಮಿ ಮೇಲೆ ಬೀಳ್ಬೇಕು, ಇಷ್ಟೇ ಇಷ್ಟು. ನೀವು ಧೈರ್ಯವಾಗಿರಿ, ಏನೇ ಆದ್ರೂ ಕೂಡ ನಾವು ಈ ಯುದ್ಧವನ್ನ ಗೆಲ್ತೀವಿ ಅಂತ ಹೇಳಿ ಆ ಆವೇಶಭರಿತರಾಗಿ ಆ ಕತ್ತಿಯನ್ನ ಎತ್ತಿ ಜುಳುಪ್ಸಲಿಕ್ಕೆ ಪ್ರಾರಂಭ ಮಾಡ್ತಾರಂತೆ. ಆ ಆವೇಶ ಹೆಂಗಿತ್ತು ಅಂತಂದ್ರೆ ಇತಿಹಾಸಕಾರರು ಬಣ್ಣಿಸ್ತಾರೆ, 28,000ಕ್ಕೆ 500 ಜನ ಸೈನಿಕರು ಅಂದ್ರೆ ಒಬ್ಬೊಬ್ಬ 50-60 ಜನನ ಚಚ್ಚಿ ಬಿಸಾಡ್ತಾರಂತೆ. ಡಿವೈಡ್ ಮಾಡಿ ಮೇಡಮ್, ನೀವು ಮೇಡಮ್ನವ್ರು ಇದ್ದೀರಲ್ಲ, 50-60 ಸಾವಿರ ಜನ ಚಚ್ಚಿ ಬಿಸಾಡ್ತಾರೆ. ಈ ಘನಘೋರವಾದ ಯುದ್ಧ ನಡೀತಿರ್ಬೇಕಾದ್ರೆ ಬಾಪುರಾವ್ ಇದ್ದಾನೆಲ್ಲ, ಬಾಲಾಜಿ ಬಾಜಿರಾಯನ ಸೇನಾಧಿಪತಿ, ಅವನ್ ಮಗನ್ನ ಹೊಡಿತಾರೆ, ಮಗ ಸತ್ತೋಗ್ಬಿಡ್ತಾನೆ. ಯುದ್ಧರಂಗದಿಂದ ಯಾರೋದ್ರು ಫಸ್ಟು ಬಾಜಿರಾಯ್ ಹೊರಟೋದ. ಇವನು ಹೆಣ ಬಿದ್ದ ತಕ್ಷಣ ಇವನ್ ತಲೆ ಕೆಟ್ಟೋಯ್ತದೆ, ಅಯ್ಯೋ ನನ್ನ ಮಗ ಸತ್ತೋದ್ನಲ್ಲ, ಇನ್ನು ನನ್ಗೇನಿದೆಯಪ್ಪ ಅಂತಂದು ಅವನ ಹೆಣನನ್ನು ಎತ್ಕೊಂಡು ಇವನು ಕೂಡ ಯುದ್ಧರಂಗ ಬಿಟ್ಬಿಟ್ಟು ಹೊರಟೋಗ್ತಾನೆ. ಆ ಸೈನಿಕರಲ್ಲಿ ಎಷ್ಟು ಶೌರ್ಯ ಇತ್ತು ಅಂತ ಹೇಳಿದ್ರೆ, ಶತಶತಮಾನಗಳಲ್ಲೂ ಕೂಡ ತನ್ನ ಜನರಿಗಾದ ಅನ್ಯಾಯದ ವಿರುದ್ಧ ಸೇಡು ತೀರಿಸ್ಕೊಂಡ್ರು ಅಂತ ಹೇಳ್ತಾರೆ. ಆ ಇಡೀ 2000 ವರ್ಷಗಳು ಅವರು ಅನುಭವಿಸಿರ್ತಕ್ಕಂಥ ನೋವು ರಟ್ಟೆಗೆ ಬಂತು ಅಂತ ಹೇಳ್ತಾರೆ. ಆ ರಟ್ಟೆಗೆ ಬಂದ ನೋವು ಕತ್ತಿಗೆ ಬಂತು ಅಂತ, ಕತ್ತಿಗೆ ಬಂದ ಶಕ್ತಿ ಹೆಚ್ಚು ಬಿಸಾಕ್ಬಿಡ್ತು ಅಂತ ಇತಿಹಾಸಕಾರರು ಬರೀತಾರೆ. ಈ ಸಮಯದಲ್ಲಿ ಏನಾಗುತ್ತೆ, ಇಷ್ಟೊತ್ತಿಗೆಲ್ಲ ಬೆಳಿಗ್ಗೆ 9 ಗಂಟೆಗೆ ಶುರುವಾಗಿದ್ದು ಸಾಯಂಕಾಲ ಆಯ್ತಾ ಬರ್ತಾ ಇರ್ತದೆ. ಬಾಜಿರಾಯನ ಕಡೆಯ ಸೈನಿಕರು ಹೆಣಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದೋಗ್ತವೆ. ಅಳುದುಳು ಸೈನಿಕರು ಅಲ್ಲೆಲ್ಲ ಉಸ್ಕೊಂಡು ಕುಳಿತಿರ್ತಾರೆ. ಇನ್ನೂ ಸ್ವಲ್ಪ ಜನ ಸೈನಿಕರು ಯುದ್ಧ ಮಾಡ್ಲಿಕ್ಕೆ ತಯಾರಾಗ್ತಾ ಇದ್ದಂಗೆನೆ ಅಲ್ಲಿ ಒಂದು ವದಂತಿ ಹರಡುತ್ತೆ. ಏನ್ ವದಂತಿ ಅಂದ್ರೆ, ಏ ಬ್ರಿಟಿಷ್ ಸೈನಿಕರು ಇನ್ನೊಂದಷ್ಟು ಜನ ಮಹರ್ ಸೈನಿಕರನ್ನ ಕರ್ಕೊಂಡು ಈ ಕಡೆಯಿಂದ ಬರ್ತಾ ಇದಾರಂತೆ ಅಂತ. ಇದರಿಂದ ಕಂಗೆಟ್ಟಂತ ಬಾಜಿರಾಯನ ಸೈನಿಕರು ಅಯ್ಯೋ ನಮ್ ಕೈಲಾಗೋದಿಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಎದುರ್ಕೊಂಡು ಶಸ್ತ್ರಗಳನ್ನ ಬಿಸಾಕಿ ಓಡೋಟೋಗ್ತಾರೆ. ಇನ್ನು ಅಳಿದು ಉಳಿದಂತ ಸೈನಿಕರುಗಳು ಮರ ಸೈನಿಕರಿಗೆ ಶರಣಾಗತರಾಯ್ತಾರೆ. ರಾತ್ರಿ ಆಯ್ತಾ ಇದ್ದಂಗೆನೆ, ಅಂದ್ರೆ ಎಷ್ಟೊತ್ತು 8 ಗಂಟೆ ಆಯ್ತಾ ಇದ್ದಂಗೆನೆ ಮಹರ್ ಸೈನಿಕರು ಹೇಳ್ತಾರೆ, ಸರ್ ನಾವು ಸೇಡ್ ತೀರ್ಸ್ಕೊಂಡಿದ್ದೀವಿ, ನಾವು ಯುದ್ಧದಲ್ಲಿ ಗೆದ್ದಿದ್ದೀವಿ, ನಾವು ನಿಮಗೆ ವಿಜಯವನ್ನ ತಂದುಕೊಟ್ಟಿದ್ದೀವಿ ಅಂತ ಮಹರ್ ಸೈನಿಕರು ಹೇಳ್ತಾರೆ. ನೋಡಿ, ನಿನ್ನೆ ರಾತ್ರಿ 8 ಗಂಟೆಯಿಂದ ಪ್ರಾರಂಭ ಮಾಡಿದ ಯುದ್ಧ 24 ಗಂಟೆಗಳಿಗೂ ಹೆಚ್ಚು ಕಾಲ ಆ ಸೈನಿಕರು ಯಾವುದೇ ರೀತಿಯಾದ ಒಂದು ತೊಟ್ಟು ನೀರನ್ನು ಕೂಡ ಕುಡ್ದಿಲ್ಲ, ಒಂದು ಊಟನೂ ಮಾಡಿಲ್ಲ, ಒಂದು ವಿಶ್ರಾಂತಿನಿಲ್ಲ, ಒಂದು ನಿದ್ದೆ ಇಲ್ಲದೆ 2000 ವರ್ಷಗಳಿಂದ ತಮ್ಮನ್ನ ಗುಲಾಮಗಿರಿಗೆ ತಳ್ಳಿದ್ದಂತ ಪೇಶ್ವೆ ಬಾಜಿರಾಯನ ಸೈನಿಕರನ್ನ ಕೆಚ್ಚಾಕಿ ತಮ್ಮ ಸೇಡನ್ನ ತೀರಿಸ್ತಾರೆ, ಬ್ರಿಟಿಷರಿಗೆ ಗೆಲುವನ್ನ ತಂದುಕೊಡ್ತಾರೆ. ಇದರಲ್ಲಿ 22 ಜನ, 21 ಜನ ಮಹರ್ ಸೈನಿಕರು ತೀರ್ಕೊಂಡ್ರು. ಸರ್ದಾರ್ ಸಿದನಾಕ ಮಹಾರರು ಕೂಡ ಏಟ್ ತಿಂದ್ರು, ಅವರು ತೀರ್ಕೊಂಡ್ರು ಅಂತ ಅನ್ನೋದು ಒಂದು ಬರುತ್ತೆ. ಇದ್ರ ಜೊತೆ ಮುಸಲ್ಮಾನ ಬಂಧುಗಳಿರ್ತಾರಲ್ಲ, ಆ ಸೈನಿಕರು ಕೂಡ ತೀರ್ಕೊಂಡಿರ್ತಾರೆ. ಇನ್ನಿತರೆ ಮಹರ್ ಸಮುದಾಯವನ್ನ ಬಿಟ್ಟು ಬೇರೆ ಸೈನಿಕರು ಕೂಡ ತೀರ್ಕೊಂಡಿರ್ತಾರೆ. ಆ ರಾತ್ರಿ ಸುಮಾರು 9 ಗಂಟೆ ಆದ್ಮೇಲೆ ಎಲ್ಲಾ ಸೈನಿಕರು, ಉಳಿದುಳಿದ ಸೈನಿಕರು ಶರಣಾಗತರಾದ್ಮೇಲೆ ಮಹರ್ ಸೈನಿಕರು ಭೀಮಾ ನದಿ ತೀರದಲ್ಲಿ ಬಂದು ಅಲ್ಲಿ ಈಜಾಡ್ತಾರೆ. ಈಜಾಡಿ ತಮ್ಮ ಕತ್ತಿಗಳನ್ನೆಲ್ಲ ತೊಳ್ಕೊಂಡು ಆ ನೀರನ್ನ ಕುಡಿದು ಸಂತೋಷ ಪಡ್ತಾರೆ. ಮಾರನೇ ದಿನ ಬೆಳಿಗ್ಗೆ ಬ್ರಿಟಿಷ್ ಅಧಿಕಾರಿಗಳಿಗೆ ಮೆಸೇಜ್ ಹೋಗುತ್ತೆ, ಯುದ್ಧದಲ್ಲಿ ನಾವು ಗೆಲುವನ್ನು ತಂದುಕೊಟ್ಟಿದ್ದೀವಿ, ಶತಶತಮಾನಗಳ ಶೋಷಣೆಯ ವಿರುದ್ಧ ಹೋರಾಟ ಮಾಡಿದ್ದೀವಿ ಅನ್ನುವ ಒಂದು ಸಂದೇಶವನ್ನ ಅಧಿಕಾರಿಗಳು ಕಳಿಸ್ತಾರೆ. ಆವತ್ತು ಬೆಳಿಗ್ಗೆ ಬ್ರಿಟಿಷ್ ಅಧಿಕಾರಿಗಳಿಗೆ ತುಂಬಾ ಖುಷಿಯಾಗುತ್ತೆ. ಬಂದು ಬಾಜಿರಾಯ ಉಳ್ಕೊಳ್ತಕ್ಕಂಥ ಊರಿನಲ್ಲೇ ಅವ್ರದ್ದು ಯೂನಿಯನ್ ಜಾಕ್ ಬಾವುಟ ಇದೆಯಲ್ಲ, ಬಾವುಟನ ಹಾರಿಸ್ತಾರೆ. ಇದರಿಂದ ಏನಾಯ್ತು ಅಂತಂದ್ರೆ, ಈ ಶೋಷಿತ ಸಮುದಾಯದವರಿದ್ದಾರಲ್ಲ, ಇಲ್ಲಿ ಒಲೆಯರಷ್ಟೇ ಅಲ್ಲ, ಮಾದಿಗರಷ್ಟೇ ಅಲ್ಲ, ಈ OBCಗಳಿದ್ದಾರಲ್ಲ ಅವರು ಕೂಡ ಇಲ್ಲಿದ್ರು ಯುದ್ಧರಂಗದಲ್ಲಿ. ಈ 500 ಜನ ಮಹರ್ ಸೈನಿಕರು ಹೋರಾಟ ಮಾಡಿರೋದು ಕೇವಲ ಮಹರರಿಗಾಗಿ ಮಾತ್ರ ಅಲ್ಲ, ಈ ದೇಶದ ಮೂಲ ನಿವಾಸಿಗಳು 85%ರಷ್ಟಿರ್ತಕ್ಕಂಥ ಬಹುಜನರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಅವರು ಹೋರಾಟ ಮಾಡಿದ್ರು.
ಇದನ್ನ ತಾವುಗಳು ತಮಗ್ ಪ್ರಶ್ನೆ ಕೇಳ್ತಾರೆ, ಅವರು ಬ್ರಿಟಿಷರ ಪರವಾಗಿ ಯಾಕ್ರಿ ಹೋರಾಟ ಮಾಡಿದ್ರು, ಬಾಜಿರಾಯನ ಪರವಾಗಿ ಯಾಕೆ ಮಾತು ಹೋರಾಟ ಮಾಡಲಿಲ್ಲ ಅನ್ನೋ ಪ್ರಶ್ನೆಯನ್ನ ತಮಗೆ ಕೇಳ್ತಾರೆ. ಕೇಳಿದಾಗ ಈ ಉತ್ತರ ಕೊಡಬೇಕು. ಬಾಜಿರಾಯನ ಹತ್ರ ಹೋದಾಗ ಬಾಜಿರಾಯ ಏನ್ ಹೇಳಿದ್ನಯ್ಯ ಅನ್ನುವ ಪ್ರಶ್ನೆಯನ್ನ ನೀವು ಅವ್ರಿಗೆ ಹಾಕ್ಬೇಕು. ಇಲ್ದೇರೆ ನಮ್ಮ ಮೇಲೇನೆ ಕೂಡ ತಪ್ಪನ್ನ ಹೊರಿಸ್ತಾರೆ. ಈ ಗೆಲುವಿನ ನಂತರ ಬ್ರಿಟಿಷ್ ಮಹಾರಾಣಿಗೆ ಒಂದು ಪತ್ರವನ್ನ ಬರೀತಾರೆ. ಈ ಕೊರೆಗಾಂವ್ ಯುದ್ಧದಲ್ಲಿ ನಾವು ಗೆದ್ದಿದ್ದೀವಿ, ಇದರ ಮುಖಾಂತರ ನಾವು ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಭಾರತ ದೇಶದಲ್ಲಿ ನಮ್ಮ ವಸಾಹತನ್ನ ಪ್ರಾರಂಭಿಸ್ತಾ ಇದ್ದೀವಿ. 500 ಜನ ಮಹರ್ ಸೈನಿಕರು 28,000 ಜನ ಪೇಶ್ವೆ ಸೈನಿಕರನ್ನ ಚಚ್ಚಿ ಬಿಸಾಡಿದ್ದಾರೆ ಅಂತ ಹೇಳಿದಾಗ ಮಹಾರಾಣಿಗೂ ಕೂಡ ಗಾಬರಿ ಆಗೋಯ್ತಂತೆ. ಹೆಂಗ್ ಸಾಧ್ಯ ಇದು? ಕೇವಲ 500 ಜನ 28,000 ಜನರನ್ನ ಹೊಡೆದಾಕಿರೋದು, ಇದು ಬಹಳ ಆಶ್ಚರ್ಯಕರದ ವಿಷಯ. ನೀವೊಂದು ಕೆಲಸ ಮಾಡಿ, ಈ ಗೆಲುವಿನ ದ್ಯೋತಕವಾಗಿ ಮತ್ತು ತೀರ್ಕೊಂಡಂತ ಮಹರ್ ಸೈನಿಕರ ನೆನಪಿಗಾಗಿ ಒಂದು ವಿಜಯ ಸ್ತಂಭವನ್ನ ಭೀಮಾ ನದಿ ತೀರದಲ್ಲಿ ನಿಲ್ಲಿಸಿ ಅಂತ ಬ್ರಿಟಿಷ್ ಮಹಾರಾಣಿ ಆದೇಶ ಹೊರಡಿಸ್ತಾರೆ. ಮಹಾರಾಣಿಯ ಆದೇಶದಂತೆ ಬಾಬಾ ಸಾಹೇಬರನ್ನ ಹೆಂಗ್ ನಿಲ್ಲಿಸಿದ್ದೀರೋ ಅದೇ ತರ ಭೀಮಾ ನದಿಯ ಕೊರೆಗಾಂವ್ನಲ್ಲಿ ಒಂದು ಸ್ತೂಪವನ್ನ ಸ್ಥಾಪಿಸಿ ಆ ಪ್ರಾರಂಭದ ದಿನ ತೀರ್ಕೊಂಡಂತ 21 ಸೈನಿಕರ ಒಂದು ಗೌರವಾರ್ಥವಾಗಿ 21 ತೋಪುಗಳನ್ನ ಬ್ರಿಟಿಷರು ಆರಿಸಿ ಗೌರವವನ್ನ ಕೊಡ್ತಾರೆ. ಆವತ್ತು.